ಇನ್ನು ಬೆಂಗಳೂರಿನ ತಿಮ್ಮಪ್ಪನ ದೇವಸ್ಥಾನಗಳಲ್ಲಿ ಏಕಾದಶಿಯ ಸಡಗರ ಮನೆ ಮಾಡಿದೆ. ವೈಯಾಲಿಕಾವಲ್ನ TTD ಇಸ್ಕಾನ್ನಲ್ಲಿ ಏಕಾದಶಿ ಸಂಭ್ರಮ ಜೋರಾಗಿಯೇ ನಡೀತಾ ಇದೆ. ಮಧ್ಯರಾತ್ರಿಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದೇವರ ದರ್ಶನ ಪಡಿತಾ ಇದ್ದಾರೆ. ಪ್ರತ್ಯೇಕ ಬ್ಯಾರಿಕೇಡ್ ಅನ್ನ ಹಾಕಿ ಭಕ್ತರಿಗೆ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಬೆಂಗಳೂರಿನಲ್ಲೂ ಕೂಡ ವೈಕುಂಠ ಏಕಾದಶಿಯ ಸಂಭ್ರಮ ಜೋರಾಗಿಯೇ ಇದೆ. ಎಲ್ಲರೂ ಕೂಡ ತಿರುಪತಿಗೆ ಹೋಗೋದಕ್ಕಾಗಲ್ಲ. ಸಾಕಷ್ಟು ಜನ ತಿರುಪತಿಗೆ ಹೋಗೋದಕ್ಕೆ ಸಾಧ್ಯವಾಗದೆ ಇರೋದ್ರಿಂದ ಇಲ್ಲೇ ಇರುವಂತಹ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಗಳೇ, ಅಂದ್ರೆ TTD ಇದೆ, ಇಸ್ಕಾನ್ ಇದೆ, ಬೇರೆ ಬೇರೆ ದೇವಸ್ಥಾನಗಳಿದೆ, ಆ ದೇವಸ್ಥಾನಗಳಿಗೆ ಹೋಗಿ ದರ್ಶನ ಪಡಿತಾರೆ. ಕೃಷ್ಣ ದೇವಸ್ಥಾನ ಆಗಿರ್ಬೋದು, ರಾಮನ ದೇವಸ್ಥಾನ, ಯಾಕಂದ್ರೆ ಇದೆಲ್ಲವೂ ಕೂಡ ವಿಷ್ಣುವಿನ ದಶಾವತಾರಗಳು. ಹಾಗಾಗಿ ವಿಷ್ಣುವಿನ ಅವತಾರದ ಯಾವುದೇ ದೇವಸ್ಥಾನ ಇದ್ರೂ ಕೂಡ ಇವತ್ತು ಅಲ್ಲಿ ಹೋಗಿ ಪೂಜೆಯನ್ನ ಸಲ್ಲಿಸಿ ದರ್ಶನವನ್ನ ಪಡೆಯೋದ್ರಿಂದ ಮೋಕ್ಷವನ್ನ ಪಡಿಬೋದು, ಆ ತಿಮ್ಮಪ್ಪನ ಕೃಪೆಗೆ ಪಾತ್ರರಾಗ್ಬೋದು ಅಂತ ರಾಜ್ಯದ ನಾನಾ ಭಾಗಗಳಲ್ಲಿ ವಿಶೇಷ ಪೂಜೆ ಸಲ್ಲಿಕೆ ಮಾಡಲಾಗ್ತಾ ಇದೆ.
ವಿನಾ ವೆಂಕಟೇಶಂ ನನಾಥೋ ನನಾಥಃ ಸದಾ ವೆಂಕಟೇಶಂ ಸ್ಮರಾಮಿ ಸ್ಮರಾಮಿ.
ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಇದೆ.
ಹರೇ ವೆಂಕಟೇಶ ಪ್ರಸೀದ ಪ್ರಸೀದ ಪ್ರಿಯಂ ವೆಂಕಟೇಶ ಪ್ರಯಚ್ಛ ಪ್ರಯಚ್ಛ.
ಮಧ್ಯರಾತ್ರಿಯಿಂದಲೇ ಪೂಜೆ ಆರಂಭವಾಗಿದೆ. ಭಕ್ತರ ಸಂಖ್ಯೆ ಕೂಡ ಮಧ್ಯರಾತ್ರಿಯಿಂದಲೇ ದೇವಸ್ಥಾನಕ್ಕೆ ಬರ್ತಾ ಇರುವಂತವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ವಿಶುದ್ಧ ವಿಜ್ಞಾನ ಘನಸ್ವರೂಪಂ ವಿಜ್ಞಾನ ವಿಶ್ರಾಣನ ಬದ್ಧ ದೀಕ್ಷಂ ದಯಾನಿಧಿಂ ದೇಹಭೃತಂ.
ಎಸ್, ಹಾಗಾದ್ರೆ ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ವೈಕುಂಠ ಏಕಾದಶಿಯ ಸಂಭ್ರಮ ಇದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಇಬ್ರು ಪ್ರತಿನಿಧಿಗಳಿದ್ದಾರೆ. ಒಂದ್ ಕಡೆ ರಕ್ಷಾ ಇದ್ದಾರೆ, ಮತ್ತೊಂದ್ ಕಡೆ ಹರೀಶ್ ಇದ್ದಾರೆ. ಮೊದಲಿಗೆ ಹರೀಶ್ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹರೀಶ್, TTDಯಲ್ಲಿ ತಿರುಪತಿ ಅಂದ್ರೆ ತಿರುಪತಿ ತಿಮ್ಮಪ್ಪನ ಸನ್ನಿಧಾನಕ್ಕೆ ಸರಿಯಾಗಿ TTDಯಲ್ಲಿ ವಿಶೇಷ ಪೂಜೆಯನ್ನ ನಡೆಸಲಾಗ್ತಾ ಇದೆ. ಅಲ್ಲಿ ಯಾವ ರೀತಿ ಸಂಭ್ರಮ ಇದೆ, ಭಕ್ತರ ಸಂಖ್ಯೆ ಹೇಗಿದೆ, ಆ ದರ್ಶನಕ್ಕೆ ವ್ಯವಸ್ಥೆಯನ್ನ ಯಾವ ರೀತಿ ಮಾಡಲಾಗಿದೆ?
ನಯನ, ಇವತ್ತು ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿಯ ಸಂಭ್ರಮ ಮನೆ ಮಾಡಿರುವಂಥದ್ದು. ಬೆಳಗಿನ ಜಾವದಿಂದಲೇ ಭಕ್ತಾದಿಗಳು ಬೆಂಗಳೂರಿನ ಬಹುತೇಕ ಎಲ್ಲ ವಿಷ್ಣು ದೇವಸ್ಥಾನಗಳು ಏನಿದಾವೆ ಎಲ್ಲ ದೇವಸ್ಥಾನಗಳಲ್ಲಿ ತುಂಬಿ ತುಳುಕ್ತಾ ಇರುವಂಥ ದೃಶ್ಯಗಳನ್ನು ನಾವು ಇವತ್ತು ಕಾಣ್ಬೋದು. ಸದ್ಯಕ್ಕೆ ನಾನಿದೀಗ ಏನು TTD ದೇವಸ್ಥಾನ ಏನಿದೆ, ವೈಯಾಲಿಕಾವಲ್ನ ತಿರುಮಲ ತಿರುಪತಿ ದೇವಸ್ಥಾನ ಇದೆ, ಅಲ್ಲಿ ನೋಡ್ತಾ ಇರ್ಬೋದು. ಇವತ್ತು ಮಧ್ಯರಾತ್ರಿ 1:30ಯಿಂದಲೇ ಈ ಒಂದು ದರ್ಶನಕ್ಕೆ ಭಕ್ತಾದಿಗಳಿಗೆ ಅವಕಾಶವನ್ನ ಏನು ಮಾಡಿಕೊಟ್ಟಿದ್ರು. ಅದರಂತೆಯೇ ಮಧ್ಯರಾತ್ರಿ 1:30ಯಿಂದಲೇ ಭಕ್ತಾದಿಗಳು ಈ ಒಂದು ಗೋವಿಂದನನ್ನ ದರ್ಶನ ಮಾಡಿಕೊಳ್ಳುವಂತಹ ಸಲುವಾಗಿ ನಿರಂತರವಾಗಿ ಜನ ಬರ್ತಾ ಇದ್ದಾರೆ. ಇವತ್ತು ಏನು TTD ದೇವಸ್ಥಾನಕ್ಕೆ ಸುಮಾರು 80,000 ಜನ ಬರುವಂತ ಒಂದು ನಿರೀಕ್ಷೆ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನ ಇಲ್ಲಿನ TTD ಏನು ದೇವಸ್ಥಾನ ಆಡಳಿತ ಮಂಡಳಿ ಕೈಗೊಂಡಿರುವ. ನನ್ನ ಜೊತೆಗೆ ಒಂದಷ್ಟು ಜನ ಭಕ್ತಾದಿಗಳು ಕೂಡ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ದರ್ಶನ ಆಯ್ತಾ? ಏನು ಇವತ್ತು ವಿಶೇಷ Vaikuntha Ekadashi?
ದರ್ಶನ ಆಯಿತು. Vaikuntha Ekadashi ತುಂಬ ವಿಶೇಷ. ನಾವು ತಿರುಪತಿಗೆ ಹೋಗೋ ಬದಲು ಇಲ್ಲೇ ಬಂದು ಹತ್ರ ಇದೆ TTD Malleshwaram, ಇಲ್ಲೇ ಬಂದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮ್ಯಾನೇಜ್ಮೆಂಟು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ದರ್ಶನವೂ ತುಂಬ ಚೆನ್ನಾಗಿದೆ, ಅಲಂಕಾರ ಫಸ್ಟ್ ಕ್ಲಾಸಾಗಿದೆ. ಸೊ ಎಲ್ಲರೂ ಬಂದು ಇಲ್ಲೇ ದರ್ಶನ ಮಾಡಬೇಕು ಅಂತ ಕೇಳ್ಕೊತೀವಿ.
ತಾವು ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲೇ ಹತ್ರ, ಮನೆ ಹತ್ರನೇ, ಸದಾಶಿವನಗರ್.
ಇದಿಷ್ಟು ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ಅಂದ್ರೆ ಇವತ್ತು ಮಧ್ಯರಾತ್ರಿಯಿಂದಲೇ ಸಾಕಷ್ಟು ವ್ಯವಸ್ಥೆಯನ್ನ TTD ಆಡಳಿತ ಮಂಡಳಿ ಮಾಡಿಕೊಂಡಿರುವಂಥದ್ದು. ಏನು ಪ್ರತ್ಯೇಕ 3 ಕ್ಯೂಗಳನ್ನ ವ್ಯವಸ್ಥೆ ಮಾಡಿಕೊಂಡಿರುವಂಥದ್ದು. ಒಂದು ಸಾಮಾನ್ಯ ಜನರಿಗೆ ಒಂದು ಕ್ಯೂ, ಜೊತೆಗೆ ಪಾಸ್ ಪಡೆದಿರುವಂಥವ್ರಿಗೆ ಒಂದು ಕ್ಯೂ, ಜೊತೆಗೆ VIPಗಳಿಗೆ ಒಂದು ಕ್ಯೂ, ಜೊತೆ ಅದರ ಜೊತೆಗೆ ಹಿರಿಯ ನಾಗರಿಕರು ಯಾರಾದರೂ ಬಂದರೆ, ವಿಶೇಷ ಚೇತನರು ಯಾರಾದರೂ ಬಂದರೆ ಅವ್ರಿಗೂ ಕೂಡ ಒಂದು ಪ್ರತ್ಯೇಕ ವ್ಯವಸ್ಥೆಯನ್ನ ಈ TTD ಸಂಸ್ಥೆ ಮಾಡಿಕೊಂಡಿರುವಂಥದ್ದು. ಜೊತೆಗೆ ಇಡೀ ದಿನ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಈ TTD ಏರ್ಪಾಡನ್ನು ಮಾಡಿದ್ದಾವೆ. ಇವತ್ತು ಮಧ್ಯರಾತ್ರಿ ಏನು 1:30ಗೆ ಪ್ರಾರಂಭವಾಗಿರುವಂತಹ ದರ್ಶನ ಏನಿದೆ ಇದು ರಾತ್ರಿ 9 ಗಂಟೆವರೆಗೂ ಇದೆ ಅಂತೇಳಿ ಈ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಅಂದರೆ 9 ಗಂಟೆವರೆಗೂ ಕೂಡ ಈ ಒಂದು ದರ್ಶನ ನಡೆಯುತ್ತೆ. ಎಲ್ಲರೂ ಕೂಡ ಅಂದರೆ ಸಾಕಷ್ಟು ಬೆಳ್ಳಂಬೆಳಗ್ಗೆಯೇ ಜನ ದೇವಸ್ಥಾನಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇರುವಂಥದ್ದು. ಜೊತೆಗೆ ಏನು ಈಗಾಗಲೇ TTDಯಲ್ಲಿ ನೋಡ್ತಾ ಇರುವಂಥದ್ದು ಗೋವಿಂದನ ದರ್ಶನ ಪಡೆಯೋಕೆ ಜನ ಒಂದಷ್ಟು ಮುಗಿಬಿದ್ದು ದರ್ಶನ ಮಾಡೋದಕ್ಕೆ ಬರ್ತಾ ಇರುವಂಥದ್ದು. ಈಗಾಗಲೇ ಸುಮಾರು 10,000ಕ್ಕೂ ಅಧಿಕ ಜನ ಈಗಾಗಲೇ TTDಯಲ್ಲಿ ದರ್ಶನವನ್ನ ಮಾಡಿರುವಂಥದ್ದು. ಜೊತೆಗೆ ಇವತ್ತು ಸಂಜೆ ಅಷ್ಟೊತ್ತಿಗೆ 80,000 ಜನ ಬರುವಂಥ ಒಂದು ನಿರೀಕ್ಷೆಯನ್ನು ಕೂಡ ಒಂದು TTD ಇಟ್ಕೊಂಡಿರುವಂಥದ್ದು. ಅದೇ ನಿಟ್ಟಿನಲ್ಲಿ ಸುಮಾರು 2 ಕಿಲೋಮೀಟರ್ ದೂರದಷ್ಟು ಒಂದಷ್ಟು ಬ್ಯಾರಿಕೇಡನ್ನು ಹಾಕಿ ಇಲ್ಲಿ ಸಾಕಷ್ಟು ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಜೊತೆಗೆ ಯಾವುದೇ ನೂಕು ನುಗ್ಗಲು ಆಗಬಾರ್ದು ಅಂತೇಳಿ ನೀವು ನೋಡ್ತಾ ಇರ್ಬೋದು ಬ್ಯಾರಿಕೇಡ್ ವ್ಯವಸ್ಥೆ, ಸರದಿ ಸಾಲಿನ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಜೊತೆಗೆ ಬೆಳಗ್ಗೆಯಿಂದಲೂ ಕೂಡ ಪೊಲೀಸರು ಕೂಡ ಒಂದು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಕೈಗೊಂಡಿರುವಂಥದ್ದು. ಒಟ್ಟಾರೆಯಾಗಿ ಇವತ್ತು ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿಯ ಸಂಭ್ರಮ ಮನೆ ಮಾಡಿರುವಂಥದ್ದು. ನಯನ.
ಓಕೆ ಹರೀಶ್.
ಇದು Asianet news network ಪ್ರಸ್ತುತಿ.